ಕೆರಟಗಿ ಗ್ರಾಮದ ರೈತರಿಗೆ ಬೆಳೆ ವಿಮೆ ಜಮೆಯಾಗದ ಕಾರಣ ಗ್ರಾಮದ ರೈತರಿಂದ ಗ್ರಾಮಸ್ಥರಿಂದ ಉಗ್ರವಾದ ಹೋರಾಟ ಮತ್ತು ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಮನವಿ ಸಲ್ಲಿಸಲಾಯಿತು. ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಕೆರಟಗಿ ಗ್ರಾಮದಲ್ಲಿನ ರೈತರುಗಳಿಗೆ ಬೆಳೆ ವಿಮೆ ತುಂಬಿದ್ರೂ ಕೂಡ ಬೆಳೆ ವಿಮೆ ಜಮೆ ಆಗಿಲ್ಲದಂತಹ ಸಮಸ್ಯೆ ಎದುರಾಗಿದೆ. ಬೆಳೆ ವಿಮೆ ಜಮೆ ಆಗದೇ ಇದ್ದದಕ್ಕೆ ಆಕ್ರೋಶಗೊಂಡ ಕೆರುಟಗಿ ಗ್ರಾಮದ ರೈತರು, ಗ್ರಾಮಸ್ಥರು ಇವತ್ತು ಹೋರಾಟವನ್ನ ಹಮ್ಮಿಕೊಂಡು ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಗ್ರಾಮದ ರೈತರಿಗೆ ಬೆಳೆ ವಿಮೆ ಹಣವನ್ನ ಜಮೆ ಆಗದೇ ಇದ್ದದ್ದು ತಹಶೀಲ್ದಾರ್ ಅವರ ಗಮನಕ್ಕೆ ತಂದು ಮನವಿಯನ್ನ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರ ಪ್ರತಿನಿಧಿಯಾದ ಸಿದ್ದು ಬುಳ್ಳಾರ್ ಅವರು, ಕೇವಲ 1,000 ಹಣ ಕೊಟ್ಟಂತವರಿಗೆ ಮಾತ್ರ ಬೆಳೆ ವಿಮೆ ಜಮೆ ಆಗಿದ್ದು, ಬೆಳೆ ವಿಮೆ ತುಂಬಿದ ರೈತರಿಗೆ ಬೆಳೆ ವಿಮೆ ಹಣ ಜಮೆ ಆಗಿಲ್ಲ. ಬೇರೆ ಊರಿನ ಗ್ರಾಮದ ರೈತರ ಹಣ ನಮ್ಮ ಊರಲ್ಲಿ ಜಮೆ ಆಗಿದೆ. ನಮ್ಮೂರಿನ ರೈತರಲ್ಲಿ ಬರೀ ಕೇವಲ 10-15 ಜನ ರೈತರಿಗೆ ರೈತರನ್ನ ಬಿಟ್ರೆ ಮತ್ತೆ ಯಾರಿಗೂ ಜಮೆ ಆಗಿಲ್ಲ. ಇದೇ ರೀತಿಯಾಗಿ ನಮ್ಮೂರಿನ ರೈತರಿಗೆ ಅನ್ಯಾಯವಾದ್ರೆ ನಾವು ಸಹಿಸುವುದಿಲ್ಲ. ಮುಂದಿನ ದಿನಮಾನಗಳಲ್ಲಿ ರಸ್ತೆ ಬಂದ್ ಮಾಡಿ ಹೋರಾಟ ಮಾಡಲಾಗುವುದು ಮತ್ತು ಇದಕ್ಕೂ ಜಗ್ಗದೆ ಹೋದರೆ ಆಮರಣಾಂತರ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡು ಉಗ್ರವಾದ ಹೋರಾಟ ಕೈಗೊಳ್ಳಲಾಗುವುದು ಎಂದು ತಮ್ಮ ರೋಷಾವೇಶದ ಭಾಷಣದ ಮೂಲಕ ತಹಶೀಲ್ದಾರ್ ಅವರಿಗೆ ರೈತರಿಗಾದ ಅನ್ಯಾಯವನ್ನ ತಿಳಿಸಿ ತಮ್ಮ ನೋವನ್ನ ತೋಡಿಕೊಂಡ್ರು. ಈ ಹೋರಾಟದಲ್ಲಿ ಮಲ್ಲಿಕಾರ್ಜಯ್ಯ ಮುತ್ಯ, ಸುಭಾಷ್ ಸಾಹುಕಾರ್ ಚಟ್ಟರಕಿ, ಕುಮಾರ್ ಚಟ್ಟರಕಿ, ಕಲ್ಲಯ್ಯ ಮುತ್ಯ, ಅಜಮೀರ್ ಸಾಬ್ ಚೌಧರಿ, ಮಲ್ಲಣ್ಣಗೌಡ, ಕಾಡಪ್ಪಗೌಡ ಬಿರಾದರ್, ಗ್ರಾಮ ಪಂಚಾಯತ್ ಸದಸ್ಯ ಸಿದ್ದರಾಮಪ್ಪ ಮಾದರ್, ಏಸಣ್ಣಗೌಡ ಬಿರಾದರ್, ಚಂದಪ್ಪ ಪೂಜೇರಿ, ಮುಕ್ತುಂ ಸಾಬ್ ಚೌಧರಿ, ಮಲಕಪ್ಪ ನಾಯ್ಕೋಡಿ, ಶಿವಪ್ಪ ಹುಡೇದ, ಮುಕ್ತುಂ ಸಾಬ್ ಚೌಧರಿ, ಗೊಲ್ಲಾಳಪ್ಪ ಗೌಡ ಲಾಯದ್ ಗುಂದಿ, ಮೈಲಗುಲ್ಲಿ ಬುಡ್ಡೆಸಾಬ್, ಭಗವಾನ್ ಶರಣಪ್ಪ ಗುಡಿಮನಿ, ಅಂಬಾಬಾಯಿ ಜಮಾದಾರ್, ಮಡೆಮ್ಮ ಪೂಜರ್ತಿ, ಗೆಂದಾಬಾಯಿ ಜಮಾದಾರ್, ಬಸಪ್ಪ ಮಾದರ್, ಮರಳಪ್ಪ ಬಿಳಗಿ, ನಿಂಗಪ್ಪ ಮಾದರ್, ಲಚ್ಚೆಮ್ಮ ಜಮಾದಾರ್, ಕೆರುಟಗಿ ಗ್ರಾಮದ ಹಿರಿಯರು, ಮುಖಂಡರು, ಮಹಿಳೆಯರು, ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿಗಾರರು ಅಬ್ಬಾಸ್ ಅಲಿ ಅವೇರಿ, ಹಂಸ ಟಿವಿ ಉಪಸಂಪಾದಕರು.